ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, ಭಾರತ ಅತ್ಯಂತ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದಂಥ ದೇಶ. ಆದರೆ ಬಹಳಷ್ಟು ವರ್ಷಗಳ ಕಾಲ ಅಥವಾ ಶತಮಾನಗಳ ಕಾಲ ಭಾರತ ದೇಶ ಪರಕೀಯರ ದಾಸ್ಯದಲ್ಲಿತ್ತು. ಮಂಗೋಲನರು, ತುರ್ಕರು, ಪರ್ಷಿಯನ್ನರು, ಬ್ರಿಟಿಷರು, ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು, ಹೀಗೆ ಎಲ್ಲರೂ ಭಾರತ ಮೇಲೆ ದಂಡೆತ್ತಿ ಬಂದವರು ಮತ್ತು ಭಾರತವನ್ನು ಗುಲಾಮಗಿರಿಗೆ ಒಳಪಡಿಸಿದವರು. ಆದರೆ ಭಾರತ ದೇಶ ಯಾರ ಮೇಲಾದರೂ ಅಥವಾ ಯಾವಾಗಲಾದರೂ ಬೇರೆ ದೇಶದ ಮೇಲೆ ದಾಳಿ ಮಾಡಿದ್ದು, ಲೂಟಿ ಮಾಡಿದ್ದು ಇತಿಹಾಸದಲ್ಲಿ ಸಿಗುತ್ತಾ? ಖಂಡಿತ ಇಲ್ಲ, ತೀರಾ ವಿರಳ. ಬದಲಿಗೆ ಭಾರತ ದೇಶದಿಂದ ಹೊಮ್ಮಿದ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮದ ಒಂದು ಸಂದೇಶ ವಸುಧೈವಂ ಕುಟುಂಬಕಂ ಅನ್ನೋ ಸಂದೇಶ ಸಾರಿದರೆ, ಭಾರತ ದೇಶದಲ್ಲಿಯೇ ಹುಟ್ಟಿದಂಥ ಬೌದ್ಧ ಧರ್ಮ ವಿಶ್ವದೆಲ್ಲೆಡೆ ಶಾಂತಿಯ ಸಂದೇಶವನ್ನು ಹರಡಿದೆ. ಇದಕ್ಕೆ ಕಾರಣ ಭಾರತೀಯರಾದ ನಾವು ಸ್ವಭಾವತಃ ಸಹಜವಾಗಿ ಶಾಂತಿಪ್ರಿಯರು, ಸಹಿಷ್ಣುಗಳು, ಉದಾರವಾದಿಗಳು. ಹಾಗಾದರೆ ಒಂದು ಪ್ರಶ್ನೆಯಲ್ಲಿ ಹುಟ್ಟಿಕೊಳ್ಳೋದು, ಭಾರತೀಯರು ಇತಿಹಾಸದಲ್ಲಿ ಅಥವಾ ವರ್ತಮಾನದಲ್ಲಿ ಯಾವ ದೇಶವನ್ನು ಕೂಡ ಆಳೇ ಇಲ್ವಾ? ಈ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಈ ಸುದೀರ್ಘ ಇತಿಹಾಸದ ಕಾರಣ ಶತಮಾನಗಳಿಂದ ವಲಸೆ ಹೋಗುವಿಕೆ ನಡೀತಾ ಇದೆ. ವಸಾಹತುಶಾಹಿ ಯುಗದಲ್ಲಿನ ಉದ್ಯೋಗಿಗಳಿಂದ ಹಿಡಿದು ಆಧುನಿಕ ಯುಗದ ಪ್ರೊಫೆಷನಲ್ವರೆಗೆ ಭಾರತೀಯರು ಪ್ರಪಂಚದ ವಿವಿಧ ಭಾಗಗಳಲ್ಲಿ, ವಿವಿಧ ದೇಶಗಳಲ್ಲಿ ನೆಲೆಸಿದ್ದಾರೆ ಮತ್ತು ಎಲ್ಲ ಕಡೆ ನಮ್ಮ ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಛಾಪನ್ನು ಮೂಡಿಸಿದ್ದಾರೆ. ಇದರೊಂದಿಗೆ ಜಾಗತಿಕವಾಗಿ ಉನ್ನತ ಹುದ್ದೆಗಳಲ್ಲಿ ಕೂಡ ನಮ್ಮ ಭಾರತೀಯರು ಕಂಡುಬಂದಿದ್ದಾರೆ. ಉನ್ನತ ಹುದ್ದೆಗಳು ಅಂದರೆ ಕೇವಲ ಕಂಪನಿಗಳು ಮಾತ್ರವಲ್ಲ, ಇಡೀ ದೇಶದ ಸೂತ್ರವನ್ನೇ ತಮ್ಮ ಕೈಯಲ್ಲಿ ಹಿಡಿದುಕೊಂಡು ದೇಶವನ್ನು ಆಳಿದಂಥ ಭಾರತೀಯರು ಕೂಡ ಇದ್ರು, ಈಗಲೂ ಕೂಡ ಇದ್ದಾರೆ. ಬನ್ನಿ ಹಾಗಾದರೆ ಭಾರತದಿಂದ ಹೊರಟು ಬೇರೆ ದೇಶದಲ್ಲಿ ಹೋಗಿ ನೆಲೆಸಿ ಆ ದೇಶದ ಸೂತ್ರವನ್ನು ತಮ್ಮ ಕೈಯಲ್ಲಿ ಹಿಡಿದು ಅದನ್ನು ಆಳಿದಂಥ ಭಾರತೀಯರು ಯಾರು ಮತ್ತು ವಿಶ್ವದೆಲ್ಲೆಡೆ ಇರುವಂಥ ತುಂಬ ದೊಡ್ಡ ಕಂಪನಿಗಳ ಒಂದು ಸಿ ಇ ಒ ಆಗಿರುವಂಥ ಭಾರತೀಯರು ಕೂಡ ಇದ್ದಾರೆ. ಸೊ ಇವರೆಲ್ಲರ ಬಗ್ಗೆ ತಿಳ್ಕೊಳ್ಳೋಣ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ. ಈ ಪಟ್ಟಿಯಲ್ಲಿ ಮೊದಲ ಹೆಸರು ಬರೋದು ವಿಶ್ವದ ದೊಡ್ಡಣ್ಣ ಅಂತ ಒಂದು ಕಾಲಕ್ಕೆ ಕರೆಯಲಾಗ್ತಿದ್ದ ಅಮೆರಿಕ ದೇಶದ್ದು. ಈ ಅಮೆರಿಕದ ಮೊಟ್ಟ ಮೊದಲ ಮಹಿಳಾ ಉಪಾಧ್ಯಕ್ಷ ಎಂಬ ಹೆಗ್ಗಳಿಕೆಗೆ ಪಾತ್ರವಾದವರು ಯಾರು ಅಂದರೆ ಈಗ ಉಪಾಧ್ಯಕ್ಷ ಆಗಿರುವಂಥ ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಅವರು. ಅಮೆರಿಕದ ಉಪಾಧ್ಯಕ್ಷರಾಗಿರುವ ಕಮಲಾ ಹ್ಯಾರಿಸ್ ಅವರ ತಾಯಿ ಶ್ಯಾಮಲಾ ಗೋಪಾಲನ್ ತಮಿಳುನಾಡಿನವರು. ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ಹೋದವರು ಆ ದೇಶದಲ್ಲಿಯೇ ನೆಲೆಸಿದರು. ಕಮಲಾ ಹ್ಯಾರಿಸ್ ಇದಕ್ಕೂ ಮೊದಲು ಕ್ಯಾಲಿಫೋರ್ನಿಯಾದ ಸೆನೆಟರ್ ಆಗಿ ಮತ್ತು ಅಟಾರ್ನಿ ಜನರಲ್ ಹುದ್ದೆಗಳನ್ನು ಕೂಡ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಕಮಲಾ ಹ್ಯಾರಿಸ್ ಅಮೆರಿಕದ ಉಪಾಧ್ಯಕ್ಷ ಸ್ಥಾನಕ್ಕೇರಿದ್ದು ಅಮೆರಿಕದ ರಾಜಕೀಯದಲ್ಲಿ ಭಾರತೀಯ ಅಮೆರಿಕನ್ ಸಮುದಾಯದ ಪ್ರಭಾವವನ್ನು ಎತ್ತಿ ತೋರಿಸುತ್ತೆ.
There are millions here who have roots in India. Some of them sit proudly in this chamber. And there is one behind me who
ಇನ್ನು ಭಾರತವನ್ನ ಇನ್ನೂರಕ್ಕೂ ಹೆಚ್ಚು ವರ್ಷಗಳ ಕಾಲ ಆಳಿದ್ದು ಬ್ರಿಟಿಷರು. ಅದೇ ಬ್ರಿಟನ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿಯಾಗಿದ್ದು ಒಬ್ಬ ಭಾರತೀಯ ಮೂಲದ ವ್ಯಕ್ತಿ rishi sunak. ಇತ್ತೀಚೆಗಷ್ಟೇ ಮುಗಿದ ಬ್ರಿಟನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಪ್ರಧಾನಿ ಹುದ್ದೆಯನ್ನು ಕಳೆದುಕೊಂಡ rishi sunak ಭಾರತೀಯ ಮೂಲದವರು. ಅಂದ್ರೆ ರಿಷಿಯವರ ಮೂಲ ಕುಟುಂಬ, ಅಂದ್ರೆ ರಿಷಿಯವರ ಮೂಲ ಭಾರತದ ಪಂಜಾಬ್ನಲ್ಲಿದೆ. rishi sunak ಸದ್ಯಕ್ಕೆ ಬ್ರಿಟನ್ನ ಕನ್ಸರ್ವೇಟಿವ್ ಪಾರ್ಟಿಯ ಪ್ರತಿಪಕ್ಷ ನಾಯಕನ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಬ್ರಿಟನ್ನ ರಾಜಕೀಯದಲ್ಲಿ rishi sunak ಅವರ ಬೆಳವಣಿಗೆ ನಿಜಕ್ಕೂ ಗಮನಾರ್ಹ. ಕೋವಿಡ್ ನೈನ್ಟೀನ್ ಸೇರಿದಂತೆ ಬ್ರಿಟನ್ನ ಆರ್ಥಿಕ ನೀತಿಗಳಲ್ಲಿ rishi sunak ಅವರ ಪಾತ್ರ ಅತಿ ಮುಖ್ಯ. ಇನ್ನು ಕರ್ನಾಟಕದವರಾಗಿ ನಮಗಿನ್ನೂ ಒಂದು ನಂಟಿದೆ. ಅದೇನೆಂದರೆ rishi sunak ನಮ್ಮ ಕನ್ನಡ ನಾಡಿನ ಹೆಮ್ಮೆ ಇನ್ಫೋಸಿಸ್ನ ಮುಖ್ಯಸ್ಥ ನಾರಾಯಣಮೂರ್ತಿ ಸುಧಾಮೂರ್ತಿಯವರ ಅಳಿಯ ಅನ್ನೋದು ಕೂಡ ಒಂದು ವಿಶೇಷ. ಈ ಪಟ್ಟಿಯಲ್ಲಿನ ಮುಂದಿನ ದೇಶ ಯುರೋಪ್ನ ಪೋರ್ಚುಗಲ್. ಈ ಪೋರ್ಚುಗೀಸರು ಕೂಡ ಭಾರತವನ್ನು ಆಳಿದ್ದಾರೆ. ಅದೇ ಪೋರ್ಚುಗಲ್ನ ಅತ್ಯುನ್ನತ ಹುದ್ದೆ ಏರಿದ್ದು ಆಂಟೋನಿಯೋ ಕೋಸ್ಟಾ ಅನ್ನೋ ವ್ಯಕ್ತಿ. ಈ ಆಂಟೋನಿಯೋ ಕೋಸ್ಟಾ ನವೆಂಬರ್ ಎರಡ್ ಸಾವಿರದ ಹದಿನೈದರಿಂದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪೋರ್ಚುಗಲ್ನ ಪ್ರಧಾನಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅಂದಹಾಗೆ ಕೋಸ್ಟಾ ಅವರು ಅರ್ಧ ಪೋರ್ಚುಗೀಸ್ ಆದರೆ ಅರ್ಧ ಭಾರತೀಯ. ಯಾಕೆಂದ್ರೆ ಆಂಟೋನಿಯೋ ಕೋಸ್ಟಾ ಅವರ ತಂದೆಯ ಮೂಲ ಭಾರತದ ಗೋವಾ. ಈಗ ಐರ್ಲೆಂಡ್ನ ಸರದಿ. ಲಿಯೋ ವರದ್ಕರ್. ಭಾರತೀಯ ತಂದೆ ಮತ್ತು ಐರಿಷ್ ತಾಯಿಗೆ ಜನಿಸಿದ ಲಿಯೋ ವರದ್ಕರ್ ಐರ್ಲೆಂಡ್ನ ಟಾವೋಸಿಚ್ ಅಂದ್ರೆ ಅಲ್ಲಿನ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಲಿಯೋ ವರದ್ಕರ್ ಅವರ ಅವಧಿ ಐರ್ಲೆಂಡ್ನ ಆರ್ಥಿಕ ಮತ್ತು ಸಾಮಾಜಿಕ ನೀತಿಗಳನ್ನು ಆಧುನೀಕರಿಸುವ ಪ್ರಯತ್ನಗಳಿಂದ ಗುರುತಿಸಲ್ಪಡುತ್ತೆ. ವರದ್ಕರ್ ಅವರ ಸಂಸ್ಕೃತಿ ಮತ್ತು ಲೈಂಗಿಕತೆಯ ಕುರಿತ ಅವರ ಮುಕ್ತ ಚಿಂತನೆಗಳು ಲಿಯೋ ಅವರನ್ನು ಕೇವಲ ರಾಜಕಾರಣಿ ಮಾತ್ರವಲ್ಲ, ಒಬ್ಬ ಪ್ರಗತಿಪರ ಚಿಂತಕನನ್ನಾಗಿ ಕೂಡ ಗುರುತಿಸಿವೆ. ಇನ್ನು ಮುಂದಿನ ದೇಶ ನೋಡೋದಾದ್ರೆ ಏಷ್ಯಾ ಖಂಡದಲ್ಲಿರುವ ಸಿಂಗಪೂರ್. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಸಿಂಗಪೂರ್ನ ಅಧ್ಯಕ್ಷೆಯಾಗಿ ಕರ್ತವ್ಯ ನಿರ್ವಹಿಸಿದ್ದು ಭಾರತೀಯ ಮೂಲದ ಹಲಿಮಾ ಯಾಕೋಬ್ ಅವರು. ಹಲಿಮಾ ತಂದೆ ಭಾರತದ ಮೂಲದವರು, ಹೀಗಾಗಿ ಹಲಿಮಾ ಕೂಡ ಹಾಫ್ ಇಂಡಿಯನ್. ಅದಕ್ಕೂ ಮುಂಚೆ ಹಲಿಮಾ ಅಲ್ಲಿನ ಸ್ಪೀಕರ್ ಆಗಿಯೂ ಕೂಡ ಕೆಲಸ ಮಾಡಿದ್ರು. ಕಡು ಬಡತನದಲ್ಲಿ ಬೆಳೆದು ಉನ್ನತ ಹುದ್ದೆಗೇರಿದ ಹೆಗ್ಗಳಿಕೆ ಹಲಿಮಾ ಯಾಕೂಬ್ರದ್ದು. ಇನ್ನು ಮುಂದಿನ ದೇಶ ಆಫ್ರಿಕಾದ ದ್ವೀಪ ರಾಷ್ಟ್ರ ಮಾರಿಷಸ್. ಇಲ್ಲಿ ಎಷ್ಟರ ಮಟ್ಟಿಗೆ ಭಾರತೀಯ ಮೂಲದವರ ಪ್ರಭಾವ ಇದೆ ಅಂದ್ರೆ ಅಲ್ಲಿನ ರಾಷ್ಟ್ರಪತಿ ಮತ್ತು ಪ್ರಧಾನಿ ಇಬ್ಬರೂ ಬೇರುಗಳು ಕೂಡ ನಮ್ಮದೇ ನೆಲದ್ದು. ಮಾರಿಷಸ್ನ ಭಾರತೀಯ ಮೂಲದ ಹಿಂದೂ ಕುಟುಂಬದಲ್ಲಿ ಜನಿಸಿದ ಪೃಥ್ವಿರಾಜ್ ಸಿಂಗ್ ರೂಪನ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮಾರಿಷಸ್ನ ರಾಷ್ಟ್ರಪತಿಯಾಗಿದ್ದಾರೆ. ಪೃಥ್ವಿರಾಜ್ ಸಿಂಗ್ ರೂಪನ್ ಮಾರಿಷಸ್ನಲ್ಲಿ ಪ್ರದೀಪ್ ಸಿಂಗ್ ರೂಪನ್ ಅಂತ ಕೂಡ ಫೇಮಸ್ ಆಗಿದ್ದಾರೆ.
ಇನ್ನು ಮಾರಿಷಸ್ನ ಹಾಲಿ ಪ್ರಧಾನಿ ಪ್ರವಿಂದ ಜಗನ್ನಾಥ್ ಕೂಡ ಭಾರತೀಯ ಮೂಲದವರು. ಪ್ರವಿಂದ ಜಗನ್ನಾಥ್ ಎರಡ್ ಸಾವಿರದ ಹದಿನೇಳರಿಂದ ಅಲ್ಲಿ ಪ್ರಧಾನಿ ಹುದ್ದೆಯಲ್ಲಿದ್ದಾರೆ. ಇವರ ತಂದೆ ಅನಿರುದ್ಧ್ ಜಗನ್ನಾಥ್ ಕೂಡ ಒಬ್ಬ ರಾಜಕಾರಣಿಯೇ. ಮಾರಿಷಸ್ನ ಪ್ರಧಾನಿ ಮತ್ತು ರಾಷ್ಟ್ರಪತಿ ಎರಡೂ ಹುದ್ದೆಗಳನ್ನ ಇವರು ನಿಭಾಯಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಶೇಕಡ ನಲವತ್ತೆರಡರಷ್ಟು ಹಿಂದೂ ಜನಸಂಖ್ಯೆ ಹೊಂದಿರುವ ಮಾರಿಷಸ್ನಲ್ಲಿ ಭಾರತೀಯ ಹಿನ್ನೆಲೆ ಉಳ್ಳವರೇ ಬಹುಸಂಖ್ಯಾತರು. ಹೀಗಾಗಿ ಮಾರಿಷಸ್ನ ರಾಜಕೀಯದಲ್ಲಿ ಭಾರತೀಯ ಮೂಲದವರದ್ದೇ ಬಲಿಷ್ಠ ಬಣ. ಇನ್ನು ಈ ಪಟ್ಟಿಯಲ್ಲಿ ಮುಂದೆ ಬರೋದು ಕೆರಿಬಿಯನ್ ದೇಶ ಸುರಿನಾಮ್. ಸುರಿನಾಮ್ ದೇಶದ ಅತ್ಯಂತ ಉನ್ನತ ಹುದ್ದೆ ಅಂದ್ರೆ ಅಲ್ಲಿನ ಅಧ್ಯಕ್ಷರಾಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಚಂದ್ರಿಕಾ ಪ್ರಸಾದ್ ಸಂತೋಕಿ. ಚಾನ್ ಸಂತೋಕಿ ಅಂತ ಇವರು ಪ್ರಸಿದ್ಧರಾಗಿದ್ದಾರೆ. ಚಾನ್ ಸಂತೋಕಿಯವರ ಜನನವಾದ್ದು ಸುರಿನಾಮ್ನ ಹಿಂದೂ ಕುಟುಂಬದಲ್ಲಿ. ಇದಕ್ಕೂ ಮೊದಲು ಇವರು ಸುರಿನಾಮ್ನ ಪೊಲೀಸ್ ಮುಖ್ಯಸ್ಥರಾಗಿದ್ದರು. ಸುರಿನಾಮ್ನಲ್ಲಿ ಸುಮಾರು ಇಪ್ಪತ್ತೇಳು ಪಾಯಿಂಟ್ ನಾಲ್ಕರಷ್ಟು ಜನಸಂಖ್ಯೆಯೊಂದಿಗೆ ಭಾರತೀಯ ಮೂಲದವರು ಅಲ್ಲಿ ಅತಿ ದೊಡ್ಡ ಸಮುದಾಯವಾಗಿದ್ದಾರೆ ಮತ್ತು ರಾಜಕೀಯವಾಗಿ ಬಲಿಷ್ಠರಾಗಿದ್ದಾರೆ. ಇನ್ನು ಮುಂದಿನ ದೇಶ ದಕ್ಷಿಣ ಅಮೆರಿಕದ ಉತ್ತರ ಭಾಗದಲ್ಲಿರುವ ಅಟ್ಲಾಂಟಿಕ್ ಓಷನ್ನ ತಟದಲ್ಲಿರುವ ಗಯಾನ. ಸುರಿನಾಮ್ ದೇಶದೊಂದಿಗೆ ಗಡಿ ಹಂಚಿಕೊಳ್ಳುವ ಗಯಾನ ದೇಶ ಶೇಕಡ ನಲವತ್ಮೂರು ಪಾಯಿಂಟ್ ಐದರಷ್ಟು ಪ್ರತಿಶತ ಭಾರತೀಯ ಮೂಲದ ಜನರನ್ನು ಹೊಂದಿದೆ. ಮೊಹಮ್ಮದ್ ಇರ್ಫಾನ್ ಅಲಿ ಇವರು ಎರಡ್ ಸಾವಿರದ ಇಪ್ಪತ್ತರಿಂದ ಗಯಾನ ಅಧ್ಯಕ್ಷ ಹುದ್ದೆಯಲ್ಲಿದ್ದಾರೆ. ಅಲಿಯವರ ಜನನವಾದದ್ದು ಇಂಡೋ ಗಯಾನೀಸ್ ಮುಸ್ಲಿಂ ಕುಟುಂಬದಲ್ಲಿ. ಅಲಿಯವರ ಕುಟುಂಬ ಒಂದು ಒಪ್ಪಂದದ ಮೇರೆಗೆ ಭಾರತದಿಂದ ವಲಸೆ ಹೋದ ಕಾರ್ಮಿಕರು. ಗಯಾನದಲ್ಲಿ ನೆಲೆಸಿ ಈಗ ಇಂಡೋ ಗಯಾನೀಸ್ ಪ್ರಜೆಯಾಗಿದ್ದಾರೆ. ಇನ್ನು ಪೂರ್ವ ಆಫ್ರಿಕಾದ ದೇಶ ಸೀಶೆಲ್ಸ್. ಇದು ಆಫ್ರಿಕಾದ ಅತಿ ಚಿಕ್ಕ ಮತ್ತು ಅತಿ ಕಡಿಮೆ ಜನಸಂಖ್ಯೆ ಇರುವ ದೇಶ. ಎರಡ್ ಸಾವಿರದ ಇಪ್ಪತ್ತರಿಂದ ಸೀಶೆಲ್ಸ್ನ ಅಧ್ಯಕ್ಷರಾಗಿದ್ದಾರೆ ವಾವೆಲ್ ರಾಮಕಲ್ವನ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಸುದೀರ್ಘ ಕಾಲದವರೆಗೆ ವಿರೋಧ ಪಕ್ಷದ ನಾಯಕನ ಹುದ್ದೆಯನ್ನು ಕೂಡ ವಾವೆಲ್ ರಾಮಕಲ್ವನ್ ನಿಭಾಯಿಸಿದ್ದಾರೆ. ವಾವೆಲ್ ಅವರ ತಾತ ಬಿಹಾರದಿಂದ ಸೀಶೆಲ್ಸ್ಗೆ ವಲಸೆ ಹೋಗಿದ್ದರು. ಹೀಗೆ ಭಾರತೀಯರು ಬೇರೆ ದೇಶಗಳ ಮೇಲೆ ದಾಳಿ ಮಾಡದೇ ಇರಬಹುದು, ಆಕ್ರಮಣ ಮಾಡಿ ಅವರನ್ನು ಆಳದೇ ಇರಬಹುದು. ಆದರೆ ಈ ಆಧುನಿಕ ಯುಗದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅನುಗುಣವಾಗಿ ಡೆಮೊಕ್ರೆಟಿಕಲಿ ಆಯ್ಕೆಯಾಗಿ ಜನಮನ್ನಣೆ ಗಳಿಸಿ ಅನೇಕ ರಾಷ್ಟ್ರಗಳ ಸೂತ್ರಧಾರತ್ವವನ್ನು ತಮ್ಮ ಕೈಯಲ್ಲಿ ಹಿಡಿದಿದ್ದಾರೆ ಮತ್ತು ಆ ರಾಷ್ಟ್ರಗಳ ಉನ್ನತಿಗೆ ಅವರು ಕಾರಣರಾಗಿದ್ದಾರೆ. ಇದು ರಾಜಕೀಯ ಕ್ಷೇತ್ರದ ಬೆಳವಣಿಗೆ. ಆದರೆ ಕೇವಲ ರಾಜಕೀಯ ಮಾತ್ರವಲ್ಲ, ಭಾರತೀಯರು ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಭಾರತೀಯ ಮೂಲದ ವ್ಯಕ್ತಿಗಳು ವ್ಯಾಪಾರ ಕ್ಷೇತ್ರದಲ್ಲಿ, ಬಿಸಿನೆಸ್ ಕ್ಷೇತ್ರದಲ್ಲಿ ಕೂಡ, ಕಾರ್ಪೊರೇಟ್ ಕ್ಷೇತ್ರದಲ್ಲಿ ಕೂಡ ತಮ್ಮ ಗಮನಾರ್ಹ ಪ್ರಭಾವವನ್ನು ಬೀರಿದ್ದಾರೆ. ಜಾಗತಿಕವಾಗಿ ಹಲವು ಪ್ರಭಾವಶಾಲಿ ಅತ್ಯಮೂಲ್ಯ ಕಂಪನಿಗಳನ್ನ ಭಾರತೀಯರು ಮುನ್ನಡೆಸಿದ್ದಾರೆ ಮತ್ತು ಮುನ್ನಡೆಸುತ್ತಿದ್ದಾರೆ.
ಮೊದಲನೇ ಹೆಸರು sundar pichai, ಅಲ್ಫಾಬೆಟ್ ಇನ್ಕಾರ್ಪೊರೇಷನ್ ಮತ್ತು ಗೂಗಲ್ನ ಸಿಇಒ. ಭಾರತದ ತಮಿಳುನಾಡಿನಲ್ಲಿ ಜನಿಸಿದ sundar pichai ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಗೂಗಲ್ನ ಸಿಇಒ ಆಗ್ತಾರೆ. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೂಗಲ್ನ ಮೂಲ ಕಂಪನಿಯಾದ ಅಲ್ಫಾಬೆಟ್ ಇನ್ಕಾರ್ಪೊರೇಷನ್ನ ಸಿಇಒ ಆಗ್ತಾರೆ. ಪಿಚೈ ಅವರ ನೇತೃತ್ವದಲ್ಲಿ ಗೂಗಲ್ನ ಉತ್ಪನ್ನಗಳು ಜಾಗತಿಕ ಮಟ್ಟದಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸಿವೆ. ಈಗ ನೀವು ನೋಡ್ತಾ ಇರುವ ಯೂಟ್ಯೂಬ್ ಚಾನೆಲ್ ಕೂಡ ಗೂಗಲ್ನ ಒಂದು ಉತ್ಪನ್ನ. ಸತ್ಯ ನಾಡೆಲ್ಲ ಇವರು ಮೈಕ್ರೋಸಾಫ್ಟ್ನ ಸಿಇಒ. ಸತ್ಯ ನಾಡೆಲ್ಲ ಮೂಲತಃ ಭಾರತದ ಹೈದರಾಬಾದ್ನವರು. ಎರಡ್ ಸಾವಿರದ ಹದಿನಾಲ್ಕರಿಂದ ಮೈಕ್ರೋಸಾಫ್ಟ್ನ ಸಿಇಒ ಆಗಿದ್ದಾರೆ. ಸತ್ಯ ಅವರ ಬಹುತೇಕ ವಿದ್ಯಾಭ್ಯಾಸ ನಡೆದದ್ದು ಭಾರತದಲ್ಲಿಯೇ. ನಮ್ಮ ಕರ್ನಾಟಕದ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಎಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ. ಅವರ ಮುಂದಾಳತ್ವದಲ್ಲಿ ಮೈಕ್ರೋಸಾಫ್ಟ್ ಕಂಪನಿ ಕ್ಲೌಡ್ ಕಂಪ್ಯೂಟಿಂಗ್ ಮೇಲೆ ಮತ್ತು ಎಐ ಕ್ಷೇತ್ರದ ಮೇಲೆ ಕೇಂದ್ರೀಕರಿಸಿ ಪುನಶ್ಚೇತನ ಕಂಡಿದೆ. ಇಂದು ಈ ಕಂಪನಿ ವಿಶ್ವದ ಅತ್ಯಂತ ಅಮೂಲ್ಯ ಕಂಪನಿಗಳಲ್ಲಿ ಒಂದಾಗಿದೆ. ಇನ್ನು ಪರಾಗ್ ಅಗರ್ವಾಲ್, ಸಾಮಾಜಿಕ ಜಾಲತಾಣ ಅಂದಿನ ಟ್ವಿಟರ್, ಇಂದಿನ ಎಕ್ಸ್ನ ಮಾಜಿ ಸಿಇಒ. ಭಾರತದ ಮಹಾರಾಷ್ಟ್ರ ಮೂಲದ ಪರಾಗ್ ಅಗರ್ವಾಲ್ ಅಂದಿನ ಟ್ವಿಟರ್ನ ಸಿಇಒ ಆಗಿ ಸೇವೆ ಸಲ್ಲಿಸಿದ್ದಾರೆ. ತಮ್ಮ ತಾಂತ್ರಿಕ ಕುಶಲತೆಗೆ ಅವರು ಹೆಸರುವಾಸಿ. ಸಿಇಒ ಆಗುವ ಮೊದಲು ಸುದೀರ್ಘ ಕಾಲದವರೆಗೆ ಟ್ವಿಟರ್ನಲ್ಲಿ ವಿವಿಧ ಹುದ್ದೆಗಳನ್ನು ಅವರು ನಿಭಾಯಿಸಿದ್ದಾರೆ. ತಮ್ಮ ದೂರದೃಷ್ಟಿಯಿಂದ ಟ್ವಿಟರ್ ಅನ್ನು ಈ ಡಿಜಿಟಲ್ ಕಾಲದಲ್ಲಿ ಹೊಸ ಆಯಾಮಗಳತ್ತ ಅವರು ಕೊಂಡೊಯ್ದಿದ್ದಾರೆ. ಇನ್ನು ಪೆಪ್ಸಿಕೋ ಕಂಪನಿಯ ಮಾಜಿ ಸಿಇಒ ಇಂದ್ರಾ ನೂಯಿ. ಇಂದ್ರಾ ನೂಯಿ ಮೂಲತಃ ಭಾರತದ ಚೆನ್ನೈನವರು. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಪೆಪ್ಸಿಕೋ ಕಂಪನಿಯ ಸಿಇಒ ಆಗಿ ಅವರು ಸೇವೆ ಸಲ್ಲಿಸಿದ್ದಾರೆ. ಅವರ ಕ್ರಾಂತಿಕಾರಿ ನೀತಿ ನಿರ್ಣಯಗಳು ಪೆಪ್ಸಿಕೋ ಕಂಪನಿಯ ಜಾಗತಿಕ ಮಾರುಕಟ್ಟೆಯಲ್ಲಿ ತನ್ನ ಉಪಸ್ಥಿತಿಯನ್ನು ಗಮನಾರ್ಹವಾಗಿ ಹೆಚ್ಚಿಸಿಕೊಳ್ಳುವಂತೆ ಅವು ಮಾಡಿದವು. ಇವರಷ್ಟೇ ಅಲ್ಲ, ಇನ್ನೂ ಕೂಡ ಈ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಉದಾಹರಣೆಗೆ ಅಡೋಬ್ ಸಿಸ್ಟಮ್ಸ್ನ ಸಿಇಒ ಶಂತನು ನಾರಾಯಣ್, ಐಬಿಎಂನ ಸಿಇಒ ಅರವಿಂದ ಕೃಷ್ಣ, ಮಾಸ್ಟರ್ ಕಾರ್ಡ್ನ ಸಿಇಒ ಅಜಯ್ ಬಂಗಾ, ಕಾಗ್ನಿಸೆಂಟ್ನ ಮಾಜಿ ಸಿಇಒ ಫ್ರಾನ್ಸಿಸ್ಕೋ ಡಿಸೋಜಾ, ಹೀಗೆ ಹಲವಾರು ಜನ ಭಾರತೀಯರು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಅತ್ಯುಚ್ಚ ಹುದ್ದೆಗಳನ್ನು ನಿಭಾಯಿಸ್ತಾ ಇದ್ದಾರೆ. ವಿದೇಶಗಳಲ್ಲಿ ಅಲ್ಲಿನ ಸವಾಲುಗಳನ್ನು ಎದುರಿಸಿ ಅವುಗಳನ್ನು ಮೆಟ್ಟಿ ನಿಂತು ಇಂದು ಯಶಸ್ಸಿನ ಶಿಖರದಲ್ಲಿದ್ದಾರೆ. ಹೀಗೆ ಭಾರತೀಯರು ವೈವಿಧ್ಯಮಯ ದೃಷ್ಟಿಕೋನಗಳ ಜೊತೆಗೆ ಸಾಂಸ್ಕೃತಿಕ ಸೇತುವೆಗಳಾಗಿ ಕೂಡ ಕಾಣುತ್ತಾರೆ. ಅವರ ಯಶಸ್ಸು ಜಾಗತಿಕ ಪಟದಲ್ಲಿ ಹೆಚ್ಚುತ್ತಿರುವ ಭಾರತೀಯ ಸಮುದಾಯದ ಪ್ರಭಾವವನ್ನು ಕೂಡ ಬಿಂಬಿಸುತ್ತೆ. ಸೊ ಸ್ನೇಹಿತರೆ, ಯಾರಾದರೂ ನಿಮಗೆ ಕೇಳಿದ್ರೆ ಎಲ್ಲಾ ದೇಶಗಳು ಬಂದು ಆಳ್ವಿಕೆ ಮಾಡಿದವು, ಆದರೆ ಭಾರತದವರು ಎಲ್ಲಿ ಆಳಿದ್ರು ಅಂತ ನಿಮಗೆ ಕೇಳಿದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರ ಜೊತೆಗೆ ಶೇರ್ ಮಾಡಿ. ಈ ವಿಷಯ ನಿಮಗೂ ಕೂಡ ಗೊತ್ತಿರಲಿ. ಯಾಕೆಂದ್ರೆ ಭಾರತೀಯರು ಆಳಿದ್ದು ಹೇಗೆ ಅಂದ್ರೆ ಆಕ್ರಮಣದ ಮೂಲಕ ಅಲ್ಲ, ಪ್ರಜಾಪ್ರಭುತ್ವದ ಮೂಲಕ, ಮತ್ತು ಆಳಿದ್ದು ತಮ್ಮ ಕೌಶಲ್ಯದ ಮೂಲಕ, ತಮ್ಮ ಹಾರ್ಡ್ ವರ್ಕ್ ಮೂಲಕ. ಸೊ ಈ ಒಂದು ಮಹನೀಯರ ಬಗ್ಗೆ, ಈ ವ್ಯಕ್ತಿಗಳ ಬಗ್ಗೆ ಒಂದು ಹೆಮ್ಮೆಯನ್ನು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.